ಈ ದೇಶದಲ್ಲಿ ಎಲ್ಲ ಧರ್ಮೀಯರು ಸಮಾನರು, ಎಲ್ಲರೂ ಸಮಾನವಾಗಿ ಬಾಳ್ಬೇಕಂತ ಹೇಳಂದು ಇಲ್ಲೇನು ಕಾನೂನು ಮಾಡಿದರು. ಈ ಕಾನೂನು ಪ್ರಕಾರ ನಾವು ಎಲ್ಲ ಸಮಾಜದವ್ರಿಗೂ ಸರಿಯಾದ ಸಮಾನವಾದಂಥ ಒಂದು ಸೌಲಭ್ಯಗಳನ್ನು ಕೊಡಬೇಕು. ಆದರೆ ಈ ಒಂದು ಸೌಲಭ್ಯಗಳನ್ನು ಕೊಡೋದ್ರ ಸಲುವಾಗಿ ಮುಸ್ಲಿಮರಿಗೂ ಅವ್ರಿಗೂ ಸಹಿತ ಸರಿ ಸಮಾನವಾದಂಥ ಒಂದು ಕಾನೂನುಗಳಾಯ್ತು ಸೌಲಭ್ಯಗಳನ್ನು ಕೊಡ್ಬೇಕಂತ ಹೇಳಿ ಕಮಿಟಿಗಳನ್ನು ಮಾಡಿದರು. ಮೊದಲನೇದಾಗಿ ರಾಜೇಂದ್ರ ಸಚ್ಚರ್ ಕಮಿಟಿ, ಅದು 2005ರಲ್ಲಿ ಅದು ನೇಮಕ ಆಯಿತು. ಆಮೇಲೆ ರಂಗನಾಥ್ ಮಿಶ್ರಾ ಕಮಿಟಿ, ಅದು 2004ರಲ್ಲಿ ಆಯಿತು. ಆಮೇಲೆ ಕುಂಡು ಕಮಿಟಿ 2013ರಲ್ಲಿ ಆಯಿತು. ಇವು ಮೂರು ಏನದಾವು ಕೇಂದ್ರ ಸರ್ಕಾರದ ಒಂದು ಇವು ಕಮಿಟಿಗಳು. ಇವು ವರದಿಯನ್ನು ಒಪ್ಪಿಸಿದ್ವು, ಆದರೆ ಇನ್ನೂವರೆಗೆ ಅದರದ್ದು ಅದು ಹೊರಗೆ ಬಂದಿಲ್ಲ, ಅದು ವರದಿ ಅದು ಜಾರಿಗೆ ಬಂದಿಲ್ಲ. ಇದರಿಂದ ಏನಾಗಿದೆ ಅಂದ್ರೆ ಅವು ಒಂದು ಭೇದ ಭಾವ ಮಾಡ್ದಂಗೆ ಆಕೈತಿ. ಇಲ್ಲಾಂದ್ರೆ ಯಾರ್ದೋ ಇನ್ನೊಂದು ಕಮ್ಯುನಿಟಿ ಸಲುವಾಗಿ ಅವರು ಹೆದರ್ತಾ ಇರ್ಬೋದು ಅದನ್ನು ಅನೌನ್ಸ್ ಮಾಡೋಕೆ, ಅವ್ರದ್ದು ಏನು ವಿರೋಧ ಬರ್ತೈತಿ ಅಂತ ಹೇಳೋದು. ಆದರೆ ಈ ಅವ್ರ ಒಂದು ಒಂದು ರೀತಿ ನೋಡಿದ್ರೆ ಮುಸ್ಲಿಂ ಸಮಾಜ ಇವತ್ತು ಶಿಕ್ಷಣದಲ್ಲಿ ಭಾಳ ಹಿಂದುಳಿದಿದೆ, ಆಮೇಲೆ ಆರ್ಥಿಕವಾಗಿ ಹಿಂದುಳಿದಿದ್ದಾರೆ, ರಾಜಕೀಯವಾಗಿ ಹಿಂದುಳಿದಿದ್ದಾರೆ. ಬರ್ತಾ ಬರ್ತಾ ಏನಾಗಿದೆ ಅಂದ್ರೆ ರಾಜಕೀಯವಾಗಿ ಅವ್ರ ಹಕ್ಕುಗಳನ್ನು ಕಸ್ಕೊಳ್ಳುವಂಥ ಒಂದು ಕೆಲಸ ನಡೀತಾ ಇದೆ. ಅದ್ರ ಸಲುವಾಗಿ ಇವೆಲ್ಲ ಆಗಬಾರ್ದು. ಆಮೇಲೆ ನಮ್ಮ ಕರ್ನಾಟಕದ 1990ರಲ್ಲಿ ಚೆನ್ನಪ್ಪ ರೆಡ್ಡಿ ಆಯೋಗ ಅಂತೇಳಿ ಅದು ಒಂದು ನೇಮಕ ಮಾಡಿದರು. ಆದ್ರೆ ಅದು ಸಹಿತ ಅದ್ರ ವರದಿನೂ ಸಹಿತ ಇನ್ನೂ ಮಟ್ಟ ಅದು ಬಿಡುಗಡೆ ಆಗಿಲ್ಲ. ಅದಕ್ಕೆ ಇವೆಲ್ಲ ಇದರಿಂದ ಹಿಂದಿಂದ ನೋಡಿದ್ರೆ ಏನು ಹೇಳ್ತೈತೆ ಅಂದ್ರೆ ಒಂದು ರೀತಿಯಿಂದ ಹತ್ಕುವಂಥ ಅವರ ಸಮಾಜವನ್ನು ಹತ್ಕುವಂಥ ಕೆಲಸ ನಡೀತಾ ಇದೆ. ಈಗ ಮಾಡಬಾರ್ದು, ಯಾಕಂದ್ರೆ ನಾವೆಲ್ಲ ಇಲ್ಲಿ ಒಂದೇ, ಯಾವುದೇ ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕ್ರಿಶ್ಚಿಯನ್ ಇರಲಿ, ಎಲ್ಲರೂ ಒಂದೇ, ನಾವು ಎಲ್ಲರೂ ಕೂಡಿ ಬಾಳ್ಬೇಕು ನಾವು. ಅದ್ರ ಸಲುವಾಗಿ ನಾವು ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೇವೆ ಅಂದ್ರೆ ಇವೆಲ್ಲ ಕಮಿಟಿಗಳ ವರದಿಗಳ ಒಬ್ಬ ಬಹಿರಂಗ ಬರಬೇಕು, ವರದಿ ರಿಪೋರ್ಟ್ ವರದಿ ಬಿಡುಗಡೆ ಆಗಬೇಕು ಅಂದ್ರೆ ಅವ್ರಿಗೆ ಒಂದು ನ್ಯಾಯ ಕೊಟ್ಟಂಗೆ ಆಕೈತೆ ಅಂತೇಳಿ ನನ್ನ ಒಂದು ಅಭಿಪ್ರಾಯ.
ನಾವು ಸದಾನಂದ ಬಿ ತೇರದಾಳ ಅಂತ ವಿಶ್ವ ಬಹುಜನ್ ಧ್ವಜ್ ಮತ್ತು ಸಂವಿಧಾನ ರಕ್ಷಾ ಸೇನೆ ಸಂಘಟನೆಯ ರಾಷ್ಟ್ರೀಯ ಅಧ್ಯಕ್ಷರು. ಇವತ್ತು ಭಾರತ ದೇಶದಲ್ಲಿ ಎಲ್ಲರೂ ಮಾತಾಡೋ ರೀತಿಯಲ್ಲಿ ದೇಶದ ಸ್ಥಿತಿಗತಿಗಳು ನಡೀತಾ ಇಲ್ಲ. ಇಲ್ಲಿ ಭಾರತ ದೇಶದ ಪ್ರತಿಯೊಬ್ಬ ನಾಗರಿಕನು ಭಯಭೀತನಾಗಿ ಜೀವನ ಸಾಗಿಸ್ತಾ ಇದ್ದಾನೆ. ಆ ರೀತಿ ಎಲ್ಲ ಜನರಿಗೆ ಅನಿಸುವಂಥ ಸ್ಥಿತಿ ವಾತಾವರಣ ಸೃಷ್ಟಿಯಾಗಿದೆ. ಕಾರಣ ಇಷ್ಟೇ, ಭಾರತ ದೇಶದಲ್ಲಿ ಒಬ್ಬ ಚುನಾಯಿತ ಪ್ರತಿನಿಧಿಯಾದಂಥ ಪ್ರಧಾನಮಂತ್ರಿಗಳು ಸಂವಿಧಾನಾತ್ಮಕವಾದ ನಿರ್ಣಯಗಳನ್ನು ತಗೋಬೇಕೇ ಹೊರತು ಒಂದೇ ಸಮುದಾಯಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ನಿರ್ಣಯಗಳನ್ನು ಅವರು ತಗೋಬಾರ್ದು. ಕಾರಣ, ಅವರು ಸಾರ್ವಜನಿಕ ಎಲ್ಲ ಸಮುದಾಯದ ಓಟ್ಗಳಿಂದ ಆರಿಸಿ ಬಂದಂಥ ಒಬ್ಬ ವ್ಯಕ್ತಿ. ಆ ನಮ್ಮ ಪ್ರತಿನಿಧಿಯಾಗಿ ಇದ್ದಂಥ ವ್ಯಕ್ತಿ ಭಾರತ ದೇಶದಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ಮಟ್ಟಕ್ಕೆ ಸನ್ನಿವೇಶವನ್ನು ಸೃಷ್ಟಿ ಮಾಡ್ತಾರೆ, ಹೇಳಿಕೆಯನ್ನು ಕೊಡ್ತಾರೆ. ಈ ಭಾರತ ದೇಶದಲ್ಲಿ ಎಲ್ಲ ಎಜುಕೇಷನ್ ಮಾಡಬೇಕಂದ್ರೆ ಉನ್ನತವಾದ ಎಜುಕೇಷನ್ನಲ್ಲಿ ವಿದ್ಯಾರ್ಥಿಗಳು ಭಯಭೀತವಾಗಿ ಜೀವನ ನಡೆಸುವಂಥ ಪರಿಸ್ಥಿತಿ ಇದೆ. ಎಜುಕೇಷನ್ನಲ್ಲಿ ಭಾಳ ದೊಡ್ಡದು ಅನ್ಯಾಯ, ಅತ್ಯಾಚಾರ, ದೌರ್ಜನ್ಯಗಳು ನಡೀತಾ ಇದ್ದಾವೆ. ಆ ಯೂನಿವರ್ಸಿಟಿಗಳಲ್ಲಿ ಇರುವಂಥ ಫ್ಯಾಕಲ್ಟೀಸ್, ಪ್ರೊಫೆಸರ್ಗಳು SC, ST, OBC ಸಮುದಾಯಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳು ಯಾರೂ ಅಲ್ಲಿ ಇಲ್ಲ. ಈ ಯೂನಿವರ್ಸಿಟಿಗಳಲ್ಲಿ ಬರೀ ಒಂದೇ ಸಮುದಾಯ, ಬ್ರಾಹ್ಮಣ ಸಮುದಾಯದ ಹೆಚ್ಚಿನ ಮಟ್ಟದ ಕುಲಪತಿಗಳಿಂದ ಹಿಡಿದು ಸಿಂಡಿಕೇಟ್ ಮೆಂಬರ್ಲಿಂದ ಹಿಡಿದು ಎಲ್ಲರೂ ಈ ಫ್ಯಾಕಲ್ಟಿಗಳು, ಪ್ರೊಫೆಸರ್ಗಳು ಏನಿದ್ದಾರೆ ಅವರೆಲ್ಲ ಕಾಯಮಾಗಿ ತಮ್ಮದೇ ಕುಲಬಾಂಧವರನ್ನ ಆಯ್ಕೆ ಮಾಡ್ಕೊತ ಬಂದಿರುವಂಥ ಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಒಂದು ಎಜುಕೇಷನ್ನಲ್ಲಿ ಈ ರೀತಿ ಆದರೆ, ಅದೇ ರೀತಿ ಇಂಡಸ್ಟ್ರಿಯಲ್ಲೂ ಇದೆ. ಅದೇ ರೀತಿ ನೌಕರಿಯಲ್ಲಿ ಇವರು SC, ST, OBC ಜನರನ್ನ ಒಡೆದು ಆಳುವ ನೀತಿ ಮಾಡ್ತಾರೆ. ಈಗ ಅಲ್ಪಸಂಖ್ಯಾತರ ಅಂತಾರೆ, ಅಲ್ಪಸಂಖ್ಯಾತರಲ್ಲಿ ಎದ್ದು ಕಾಣೋದು ಬರೀ ಮುಸ್ಲಿಂ ಸಮುದಾಯ. ಯಾರು ಅಲ್ಪಸಂಖ್ಯಾತರ ಅಂದ್ಕೂಡ್ಲೆ ಏ ಮುಸ್ಲಿಮ್ರವ್ರು, ಸಾಬ್ರವರು ಈ ರೀತಿ ಮಾತಾಡುವಂಥ ಸನ್ನಿವೇಶನ ಕ್ರಿಯೇಟ್ ಮಾಡ್ತಾರೆ. ಆದರೆ ಅದರಲ್ಲಿ ಪ್ರಾಮಾಣಿಕವಾಗಿ ಇರುವಂಥ ವಿಷಯ, ಆರು ಜಾತಿಗಳು ಬರ್ತವೆ: ಪಾರ್ಸಿ, ಗುಜರಾತಿ, ಸಿಖ್, ಕ್ರಿಶ್ಚಿಯನ್, ಮುಸ್ಲಿಂ, ಈ ರೀತಿ ಜೈನ್, ಈ ರೀತಿ ಬರುವಂಥ ಜಾತಿಗಳನ್ನು ಎಲ್ಲ ಆ ಜಾತಿವಾರು, ಜನಸಂಖ್ಯಾವಾರು ಅವರಿಗೆ ಅವರವ್ರ ಭಾಗ, ಅವರವ್ರ ಪಾಲು ಸಿಗಬೇಕು ಅನ್ನೋ ಒಂದು ನಿಯಮ ಇದೆ. ಆದರೆ ಆ ತಗೊಳ್ಳೋ ಭಾಗಗಳು ಎಲ್ಲ ಹೆಚ್ಚಿನ ಮಟ್ಟದ ಶ್ರೀಮಂತ ಇರುವಂಥ ಪಾರ್ಸಿ, ಆಮೇಲೆ ಗುಜರಾತಿ, ಆಮೇಲೆ ಜೈನ, ಈ ಜನ ತಮ್ಮ ಪ್ರಭಾವವನ್ನು ತೋರಿಸಿ ಅವರು ಜಾಸ್ತಿ ಅದರ ಲಾಭವನ್ನು ಪಡೀತಾರೆ. ಆ ಹೆಸರು ಮಾತ್ರ ಮುಸ್ಲಿಂ ಸಮುದಾಯಕ್ಕೆ ಸೇರುತ್ತೆ. ಅದೇ ರೀತಿ ಈ SC STಗಳಲ್ಲಿ ಅಸ್ಪೃಶ್ಯ ಸಮುದಾಯದ ಹೊಲೆಯ, ಮಾದಿಗ, ಮಚ್ಚಗಾರ, ಡೋರ, ಸಮಗಾರ ಅನ್ನುವಂಥ ಏನು ಹೀನಾಯ ಪರಿಸ್ಥಿತಿಯಲ್ಲಿರುವಂಥ, ಕೆಳಮಟ್ಟಕ್ಕೆ ತುಳಿತಕ್ಕೆ ಒಳಪಟ್ಟಂಥ ಸಮುದಾಯಗಳಾದಂಥ ಈ ಸಮುದಾಯಗಳನ್ನು ಇವ್ರಿಗೆ ಬರುವಂಥ SC ST ಬೆನಿಫಿಟನ್ನು ಇದರಲ್ಲೇ ಪ್ರಭಾವಿ ಇರುವಂಥ ಸಮುದಾಯಗಳು ಅದರ ಲಾಭವನ್ನು ಪಡಿತವೆ. SC ಒಳಗೆ ಅಂದ್ಕೂಡ್ಲೆ ಏ ಇವರು SC ಹೊಲೆಯರ ಮಾದ್ರೆ ಇವರೇ, ಮಚ್ಗಾರ, ಸಮಗಾರ ಇವರೇ ಇದ್ರ ಲಾಭ ಪಡಿತಾ ಇದ್ದಾರೆ ಅನ್ನೋ ಮಟ್ಟಕ್ಕೆ ಈ ಸನ್ನಿವೇಶನ ಕ್ರಿಯೇಟ್ ಮಾಡ್ತಾರೆ, ಅದನ್ನು ಬಿಂಬಿಸ್ತಾರೆ. ಈ ರೀತಿ ಸರ್ಕಾರಗಳು ಮಾಡ್ತಾ ಹೋದರೆ ಸರ್ಕಾರದಲ್ಲಿ ಈಗ ಪ್ರಾಮಾಣಿಕವಾಗಿ ಸರ್ಕಾರ ನಡೆಸಬೇಕು ಅಂದರೆ ಭಾರತ ದೇಶದಲ್ಲಿ ಜಾತಿವಾರು ಜನಗಣತಿ ಆಗಬೇಕು. ಆ ಜನಗಣತಿವಾರು ಆಯಾ ಜಾತಿಗೆ ಸಂಬಂಧ ಜನಗಣತಿ ಪ್ರಕಾರ ಅವ್ರದ್ದು ಎಷ್ಟು ಜನಸಂಖ್ಯೆ ಇದೆ, ಅದರ ಆಧಾರದ ಮೇಲೆ ಅವ್ರವ್ರಿಗೆ ಆ ಹಕ್ಕು ಅಧಿಕಾರಗಳು ಸಿಗಬೇಕು. ಈ ಚುನಾವಣೆಯಲ್ಲಿ ಸಿಗುವಂಥ SC ಜನರಿಗೆ ಸಿಗುವಂಥ ಪಾಲು ಅವ್ರಿಗೆ ಸಿಗಬೇಕು, ST ಸಿಗುವಂಥ ಸಮುದಾಯಕ್ಕೆ ಸಿಗುವಂಥ ಪಾಲು ST ಅವ್ರಿಗೆ ಸಿಗಬೇಕು. OBCಯಲ್ಲಿ ಬರುವಂಥ 108, 109 ಜಾತಿಗಳು ಇರೋರು ಅವೆಲ್ಲ ತಮ್ಮ ತಮ್ಮ ಹಕ್ಕುಗಳನ್ನ, ಅಧಿಕಾರಿಗಳನ್ನ ತಗೊಳ್ಳುವಂಥ ಸ್ಥಿತಿಯಲ್ಲೇ ಇಲ್ಲ. ಆ ಮಟ್ಟಕ್ಕೆ ಹೀನಾಯವಾಗಿ ಕುಂತಿರುವಂಥ ಜಾತಿಗಳಲ್ಲಿ ಲಿಂಗಾಯತ ಸಮುದಾಯದಲ್ಲಿ ಬರುವಂಥ 92 ಒಳಪಂಗಡಗಳು, ಅದರಲ್ಲಿ ಬರೇ ದೊಡ್ಡ ದೊಡ್ಡ ಪಂಚಮಸಾಲಿ, ಶೆಟ್ರು, ಭಟ್ರು ಅನ್ನೋರು ಇವರೇ ಅದ್ರದ್ದು ಲಾಭ ತಗೊಂತ ಹೊಂಟಿದ್ದಾರೆ. ಅದರಲ್ಲಿ ಅಗಸರು, ಕಂಬಾರು, ಕುಂಬಾರು ಅವು ಪಾಪ ಹೀನಾಯ ಪರಿಸ್ಥಿತಿಯಲ್ಲಿದ್ದಾವೆ ಈ ಲಿಂಗಾಯತ ಸಮುದಾಯದಲ್ಲಿ. ಈ OBCಯಲ್ಲಿನೂ ಈ ರೀತಿ ಇದೆ. ಅದನ್ನು ಸರಿಯಾಗಿ ಎಲ್ಲರೂ ನಡ್ಕೋಬೇಕು ಅಂದರೆ ಈ ಭಾರತ ದೇಶದಲ್ಲಿ ರೈತ ಸಂಘಟನೆ ಹೋರಾಟಕ್ಕೆ ಕುಂತ್ರೆ ರೈತ ಸಂಘಟನೆಗೆ ಗೌರವ ಕೊಡಲಾರ್ದಂಥ ಕೇಂದ್ರ ಸರ್ಕಾರ ನಿರ್ಣಯ ತಗೊಂತು. ಅಲ್ಲಿ 700 ಚಿಲ್ಲರ್ ಜನ ಏನು 1200 ಚಿಲ್ಲರ್ ಜನ ಆ ಧರಣಿಯಲ್ಲಿ ಕುಂತು ತೊಂದರೆ ಅನುಭವಿಸಿ ಪ್ರಾಣತ್ಯಾಗ ಮಾಡಿದ್ರು, ಹುತಾತ್ಮರಾದ್ರು. ಅವ್ರಿಗೆ ಸಿಗುವಂಥ ಗೌರವ ಸಹಿತ ಈ ಭಾರತ ದೇಶದಲ್ಲಿ ಇರುವಂಥ ರಾಜಕಾರಣಿಗಳು ಅವ್ರಿಗೆ ಆ ಗೌರವ ಕೊಟ್ಟಿಲ್ಲ. ಅದೆಲ್ಲ ಆಗಬಾರ್ದು, ಇಂಥ ಘಟನೆಗಳು ಮುಂದೆ ಈ ದೇಶದಲ್ಲಿ ನಡಿಬಾರ್ದು ಅನ್ನೋ ಒಂದು ಉದ್ದೇಶ, ಆ ವಿಚಾರವನ್ನು ಇಟ್ಕೊಂಡು ನಮ್ಮ ಈ ವಿಶ್ವ ಬಹುಜನ್ ಧ್ವಜ್ ಮತ್ತು ಸಂವಿಧಾನ ರಕ್ಷಾ ಸೇನೆ ಸಂಘಟನೆ ಹೋರಾಟಕ್ಕಿಳಿದಿದೆ. ಪ್ರತಿಯೊಂದು ವಿಷಯವಾಗಿ ನಾವು ಸಂವಿಧಾನಾತ್ಮಕವಾದ ನಿರ್ಣಯಗಳ ತಗೋಬೇಕು. ಸಂವಿಧಾನದ ಅಡಿಯಲ್ಲಿ ಇರುವಂಥ ಸರ್ಕಾರಗಳು ಸಂವಿಧಾನವನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ತಮ್ಮ ಹೆಸರು?
ಸದಾನಂದ್ ಭೀಮಪ್ಪ ತೇರ್ದಾಳ್.
नदाफ बोल के।
बोलो.
मेरा नाम रियाज अहमद नदाफ, मैं राइस संघ का जॉइंट सेक्रेटरी हूँ और दूसरे NGOs का मैं ये मेंबर भी हूँ और सेक्रेटरी भी हूँ, कार्यकर्ता। मेरा बोलना ये है कि मुसलमान समाज को इलेक्शन आने तक पूरे सेकुलर पार्टी सिर्फ आश्वासन देते हैं और कौन सी भी सच्चर कमीशन हो या मिश्रा हो या कुंडू कमेटी हो या चन्नप्पा रेड्डी कमीशन के रिपोर्ट्स हो, उसके इम्प्लीमेंट कोई भी सरकार नहीं करी। सेकुलर नाम के ऊपर हमारा वोट लेते हैं, लेकिन आज तक हमने एजुकेशनली अपलिफ्टमेंट नहीं किए, पॉवर्टी इवैल्यूएशन नहीं किए, गरीबी से हटाए नहीं और पॉलिटिकली तो पूरा सेकुलर पार्टी हमारा ख़त्म कर चुकी है। अभी कहीं भी हमारा पॉलिटिकली चांस नहीं है, because secular party में भी नहीं है आज।
सब उधर ये जात का भेदभाव, धर्म का भेदभाव हर जगह अभी चालू हुआ है। तो सेकुलर पार्टी अभी आने वाले चुनाव में एमपी लोकसभा इलेक्शन के लिए वो लोग थोड़ा ये करना, गौर करना मुसलमानों कौम के बारे में। और पैसा माइनॉरिटी बोल को रिलीज करते हैं, लेकिन माइनॉरिटी बोले तो मुस्लिम नहीं आता एक ही उधर, जैन भी आता, बुद्ध भी आता, गुजराती भी आते हैं, मराठी भी आता और दूसरे समाज वाले भी आते, क्रिश्चियंस भी आता। लेकिन क्रिश्चियन और जैन समाज को पैसा डाइवर्ट हो रहा है, तो मुसलमान नाम पर दूसरे समाज वाले भी ले रहे हैं पैसा ज़्यादा। तो हमारे परसेंटेज के हिसाब से हमारा पैसा नहीं मिल रहा है और एम्प्लॉयमेंट भी हमारा नहीं हो रहा है, एजुकेशनली हमारा अपलिफ्टमेंट नहीं है कोई सी सरकार से भी। तो इसलिए मैं दरख्वास्त करते हैं तो हर हमारे लोगों से, हर एक कौम के मज़हब के लोगों से कि हमारे लिए थोड़ा साथ दो, हमारे लिए सरकारों से बात करो। शुक्रिया।
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.